ಜೈಲಿನಲ್ಲಿರುವ ಅವರನ್ನು ಮಾತನಾಡಿಸಬಾರದು ಅಂತ ಗೊತ್ತಿರಲಿಲ್ಲ ಈಗ ಗೊತ್ತಾಗಿದ್ದು ಒಂದು ವೇಳೆ ಈ ವಿಚಾರ ಮೊದಲೇ ಗೊತ್ತಿದ್ದರೆ ಹೋಗುತ್ತಿರಲಿಲ್ಲ ಈಗ ಅದಕ್ಕೆ ಕರೆದು ವಿಚಾರಣೆ ನಡೆಸಿದ್ದಾರೆ ಅವರು ಕೇಳಿದಕ್ಕೆಲ್ಲಾ ಉತ್ತರ ಕೊಟ್ಟಿದ್ದೇನೆ ಈ ಪ್ರಕರಣದ ತನಿಖೆ ನಡೆಯುತ್ತಿದೆ ಇದರಲ್ಲಿ ನಾನು ಒಬ್ಬ ಸಾಕ್ಷಿದಾರ ಆಗಿರುವುದರಿಂದ ನಾನು ಏನು ಹೆಚ್ಚು ಮಾತನಾಡಲು ಆಗುವುದಿಲ್ಲ ಎಂದು ಮಾಧ್ಯಮಗಳಿಗೆ ನಟ ಚಿಕ್ಕಣ್ಣ ಉತ್ತರ ನೀಡಿದ್ದಾರೆ ಅಂತೆಲ್ಲ ಅದನ್ನು ಕೇಳೋಕ್ಕೆ ಕರೆಸಿದ್ರು ಸೊ ಹಂಗಾಗಿ ಅವರು ಏನೇನು ಕೇಳಿದ್ರು ವಿಚಾರಣೆ ಕರೆದಿದ್ರು ಅದಕ್ಕೆಲ್ಲ ಉತ್ತರಿಸಿದ್ರು ಅದಾದಮೇಲೆ ಆರೋಪಿಗಳನ್ನ ಇಲ್ಲ ಗೊತ್ತಿರಲಿಲ್ಲ ಸರ್ ಅದಕ್ಕೆ ಈಗ ಗೊತ್ತೇ ಇದ್ರೆ ಮೋಸ್ಟ್ಲಿ ಓದ್ತಿರ್ಲಿಲ್ಲ ಅದಕ್ಕೆ ಕರೆದಿದ್ರು ಈಗ ಅವರು ಏನೇನು ಕೇಳಿದ್ದಾರೆ ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೀನಿ ಸರ್ ಇದರಲ್ಲಿ ನಾ ಇನ್ವೆಸ್ಟಿಗೇಷನ್ ನಡೀತಿರೋದ್ರಿಂದ ನಾನು ಒಬ್ಬ ಸಾಕ್ಷಿದಾರೆ ಆಗಿರೋದ್ರಿಂದ ಬೇರೆ ಏನು ಮಾತಾಡೋಕ್ಕಾಗಲ್ಲ ಹಾಂ ಇಲ್ಲ ಇಲ್ಲ ಏನೂ ಹೇಳಿಲ್ಲ ಕರೆದ್ರೆ ಖಂಡಿತ ಬಂದು ಪಾತ್ರ ಕೊಡ್ತೀನಿ ಈಗೇನು ಮಾತಾಡೋದು ಬೇಡ ಸರ್ ಅದು ಮಾತಾಡೋದು ಟೈಮು ಅಲ್ಲ ಮಾತಾಡೋಣ ಕರೆದಿದ್ರೆ ಇಲ್ಲ ಇಲ್ಲ ಸರ್ ಯಾರೂ ಕರೆದಿರಲಿಲ್ಲ ನಿನ್ನೆ ಕೊಟ್ಟಿದ್ರು ಕೊಟ್ಟಿದ್ರಿ ಇವತ್ತು ಇವತ್ತು ಗಂಟೆಗೆ ತಗರ ಥ್ಯಾಂಕ್ ಯು